ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to Sumangala Bhat Savi Savi kitchen. ನಾನು ಸುಮಂಗಲ ಭಟ್. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾನು ಸಾಂಪ್ರದಾಯಿಕ ಕುಟ್ಟವಲಿಕೆಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇದು ನಮ್ಮ ಅಜ್ಜಿ ಕಾಲದಲ್ಲಂತೂ ತುಂಬಾ ಫೇಮಸ್ ಆಗಿತ್ತು. ಅಷ್ಟು ರುಚಿಯಾದಂಥ ಒಂದು ಕುಟ್ಟವಲಕ್ಕಿ ಅಂದರೆ ಇದನ್ನು ಈಗ ಹಿಂದಿನ ಕಾಲದಲ್ಲಿ ಕುಟ್ಟಿ ಮಾಡ್ತಿದ್ರು, ಈಗ ಇದನ್ನು ತುಂಬ ಈಸಿಯಾಗಿ ಮಿಕ್ಸರಲ್ಲಿ ಮಾಡ್ತಾರೆ. ಫ್ರೆಂಡ್ಸ್, ಈ ಕುಟ್ಟವಲಕ್ಕಿ ಒಂದು ತಿಂಗಳು ನೀವು ಹೊರಗಡೆ ಇಟ್ಟರೂ ತುಂಬಾ ಫ್ರೆಶ್ ಆಗಿರುತ್ತೆ. ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲಿಗೆ ನಿಮ್ಮಲ್ಲಿ ಒಂದು ರಿಕ್ವೆಸ್ಟ್, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ please ಸಬ್ಸ್ಕ್ರೈಬ್ ಮೇಲೆ ಪ್ರೆಸ್ ಮಾಡಿ, ಹಾಗೇನೆ ಪಕ್ಕದ ಬೆಲ್ಲೈಕಾನ್ ಸಹ ಪ್ರೆಸ್ ಮಾಡಿ. ಆಗ ನಾನು ಹಾಕಿದ ಹೊಸ ಹೊಸ ರೆಸಿಪಿಗಳ ನೋಟಿಫಿಕೇಷನ್ ತಕ್ಷಣ ನಿಮ್ಮ ಮೊಬೈಲ್ಗೆ ಬರುತ್ತೆ. ನಾನು ಯಾವ ರೆಸಿಪಿ ಹಾಕಿದ್ದೀನಿ ಅಂತ ಗೊತ್ತಾಗುತ್ತೆ, ಅದು ಮಿಸ್ ಆಗೋದಿಲ್ಲ. ನಿಮಗೆ ಇಷ್ಟ ಆದರೆ ಅದನ್ನು ಕಲಿಬಹುದು. ಫ್ರೆಂಡ್ಸ್, ಈಗ ಈ ಕುಟ್ಟವಲಕ್ಕಿಯನ್ನು ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ನಾನು ಮೀಡಿಯಂ ಸೈಜ್ ಅವಲಕ್ಕಿ ತೊಗೊಂಡಿದ್ದೀನಿ. ಅವಲಕ್ಕಿ ಈ ರೀತಿ ಇರುತ್ತೆ, ತುಂಬ ದಪ್ಪನೂ ಅಲ್ಲ ತೆಳ್ಳಗೂ ಅಲ್ಲ, ಮೀಡಿಯಂ ಸೈಜ್ ಇರುತ್ತೆ. ಅರ್ಧ kg medium size ಅವಲಕ್ಕಿ, 2 ಟೀ ಸ್ಪೂನ್ ಉಪ್ಪು, ನೀವು ರುಚಿಗೆ ತಕ್ಕಷ್ಟು ಉಪ್ಪು ತಗೊಳ್ರಿ. ದೊಡ್ಡ ಲಿಂಬು ಗಾತ್ರದಷ್ಟು ಹುಣಸೆಹಣ್ಣು ತಗೊಳ್ರಿ. 20 ಹಸಿಮೆಣಸು ತಗೊಂಡಿದ್ದೀನಿ, ನಿಮಗೆ ಎಷ್ಟು ಖಾರ ಬೇಕು ಅಷ್ಟು ತಗೊಳ್ರಿ. ಇದರಲ್ಲಿ 1 ಕಪ್ ಸಕ್ಕರೆ ತಗೊಳ್ರಿ, 1 ಕಪ್ ಧನಿಯಾ ತಗೊಳ್ರಿ. ಇದಕ್ಕೆ ಜಾಸ್ತಿ ಧನಿಯಾ ಬೇಕಾಗುತ್ತೆ.
ಕೊತ್ತಂಬರಿ ಬೀಜ ತಗೊಂಡಿದ್ದೀನಿ ನೋಡಿ.
ಈ ಥರದ ಸಣ್ಣ ಬೌಲ್ನಲ್ಲಿ 1 ಬೌಲ್ ಶೇಂಗಾ ಬೀಜ ತಗೊಳ್ರಿ. 1 ಹಿಡಿಯಷ್ಟು ಕರಿಬೇವಿನ ಸೊಪ್ಪು ತಗೊಳ್ರಿ. ಇದಕ್ಕೆ ಜಾಸ್ತಿನೇ ಕರಿಬೇವಿನ ಸೊಪ್ಪು ಬೇಕಾಗುತ್ತೆ. ಈ ರೀತಿ ಕುಟ್ಟವಲಕ್ಕಿ ಮಾಡಲಿಕ್ಕೆ ರೆಡಿ ಮಾಡಿಕೊಂಡ್ರೆ ಬೇಗ ಕುಟ್ಟವಲಕ್ಕಿಯನ್ನು ಮಾಡಲಿಕ್ಕಾಗುತ್ತೆ. ಮೊದಲು ಸಣ್ಣ ಮಿಕ್ಸರ್ ತಗೊಂಡು ಅದಕ್ಕೆ ಸಕ್ಕರೆ ಹಾಕಿ ಪೌಡರ್ ಮಾಡ್ಕೊಳ್ಳೋಣ. ಈಗ ಮಿಕ್ಸರ್ ಜಾರ್ಗೆ ಕೊತ್ತಂಬರಿ ಬೀಜ ಹಾಕ್ಕೊಳ್ಳೋಣ. ಇದನ್ನು ತರಿತರಿಯಾಗಿ ಪೌಡರ್ ಮಾಡ್ಕೊಳ್ಬೇಕು. ಕೊತ್ತಂಬರಿ ಬೀಜವನ್ನು ಮಿಕ್ಸರಲ್ಲಿ ಹಾಕಿ 2 ಸಾರಿ ಆನ್ ಆಫ್ ಆನ್ ಆಫ್ ಮಾಡಿದರೆ ಈ ರೀತಿ ತರಿತರಿಯಾದ ಪೌಡರ್ ಆಗುತ್ತೆ. ಇದು 4-5 ಟೀ ಸ್ಪೂನ್ ಇದೆ. ನಿಮ್ಮ ಹತ್ರ ಮಾರ್ಕೆಟಿಂದ ತಂದು ಧನಿಯಾ ಪೌಡ್ರ್ ಇದ್ದರೆ ಅದನ್ನೇ ಹಾಕ್ಕೊಳ್ಳಿ. ಇದನ್ನು ಒಂದು ಸೈಡಿಗೆ ಇಟ್ಕೊಳ್ಳೋಣ. ಒಂದು ದಪ್ಪ ತಳದ ಪ್ಯಾನನ್ನು ಸ್ಟೋವ್ ಮೇಲೆ ಇಟ್ಕೊಳ್ರಿ. ಸ್ಟೋವ್ ಆನ್ ಮಾಡೋಣ. ಲೋ ಮೀಡಿಯಮ್ ಫ್ಲೇಮ್ ಇಟ್ಕೊಳ್ರಿ. ಇದಕ್ಕೆ ಎಣ್ಣೆ ಹಾಕ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಜಾಸ್ತಿನೇ ಎಣ್ಣೆ ಬೇಕು. ಎಣ್ಣೆ ಕಾದಿದೆ. ಮೊದಲು ಹಸಿಮೆಣಸನ್ನು ಹುರ್ಕೊಳ್ಳೋಣ. ಹಸಿಮೆಣಸನ್ನು ಎಲ್ಲದನ್ನು ಕಟ್ ಮಾಡಿ ಹಾಕ್ಕೊಳ್ರಿ, ಇಲ್ಲಾಂದರೆ ಅದು ಸಿಡಿಯುತ್ತೆ. ಹಸಿಮೆಣಸು ಸ್ವಲ್ಪ ಬ್ರೌನ್ ಕಲರಿಗೆ ತಿರುಗಬೇಕು, ಅಷ್ಟೋ ತನಕ ಹುರ್ಕೊಳ್ರಿ. ನೋಡಿ, ಈಗ ಬ್ರೌನ್ ಕಲರಿಗೆ ತಿರುಗಿದೆ, ಇಷ್ಟು ಸಾಕು. ಒಂದು ಒಣಗಿದ ಸಣ್ಣ ಮಿಕ್ಸರ್ ಜಾರಿಗೆ ಹಾಕ್ಕೊಳ್ರಿ. ಮಿಕ್ಸರ್ ಜಾರ್ನಲ್ಲಿ ನೀರಿರಬಾರ್ದು, ಅದು ಚೆನ್ನಾಗಿ ಒಣಗಿರಬೇಕು. ಅದು ಒಣಗದೆ ಹೋದರೆ ಕುಟ್ಟವಲಕ್ಕಿ ಹಾಳಾಗುತ್ತೆ. ಕರಿಬೇವಿನ ಸೊಪ್ಪು ಹಾಕಿ ಹುರ್ಕೊಳ್ಳೋಣ. ಇದು ಸರಿ ಗರಿಗರಿ ಆಗೋ ತನಕ ಹುರ್ಕೊಳ್ರಿ. ಎಲ್ಲದನ್ನು ಮೀಡಿಯಂ ಫ್ಲೇಮ್ನಲ್ಲೇ ಹುರ್ಕೊಳ್ಬೇಕು. ಕರಿಬೇವಿನ ಸೊಪ್ಪು ಗರಿಗರಿಯಾಗಿದೆ. ಈಗ ಇದಕ್ಕೆ ಹುಣಸೆ ಹಣ್ಣನ್ನು ಹಾಕ್ಕೊಳ್ಳೋಣ.
ಈ ರೀತಿ ಹುಣಸೆ ಹಣ್ಣನ್ನು ಎಣ್ಣೆಯಲ್ಲಿ ಬಿಸಿ ಮಾಡಿಕೊಂಡ್ರೆ ಅದು ಬೇಗ ಗ್ರೈಂಡ್ ಆಗುತ್ತೆ. ಹುಣಸೆ ಹಣ್ಣು ಎಣ್ಣೆಯಲ್ಲಿ ಬಿಸಿಯಾಗಿದೆ. ಎಲ್ಲವುದನ್ನು ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ರಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ರಿ. ಇಲ್ಲಿ ನಾನು 2 ಟೀ ಸ್ಪೂನ್ ಉಪ್ಪನ್ನು ಹಾಕಿದ್ದೀನಿ. ಇದಕ್ಕೆ ನೀರು ಹಾಕದೇನೆ ರುಬ್ಕೊಂಡು ಬರಬೇಕು. ನೀರು ಹಾಕಿದರೆ kuttavalakki ಹಾಳಾಗುತ್ತೆ. ಈ ರೀತಿ ನೀರು ಹಾಕದೇನೆ ಗ್ರೈಂಡ್ ಮಾಡ್ಕೊಳ್ರಿ. ಇದನ್ನು ಸೈಡಿಗೆ ಇಟ್ಕೊಳ್ಳೋಣ. ಹಸಿ ಮೆಣಸು ಹುರಿದ ಪ್ಯಾನಿಗೇನೆ ಒಂದು ಬೌಲ್ ಶೇಂಗಾ ಬೀಜ ಹಾಕ್ಕೊಳ್ರಿ. ಸ್ಟೋವ್ ಆನ್ ಮಾಡ್ಕೊಳ್ಳೋಣ. ಇದನ್ನು ಲೋ ಫ್ಲೇಮ್ನಲ್ಲೇ ಹುರಿಬೇಕು. ಶೇಂಗಾ ಬೀಜ ಸಿಡಿಯೋ ತನಕ ಹುರಿಬೇಕು. ನೋಡಿ, ಇದನ್ನು ಹುರಿತಾ ಹುರಿತಾ ಅದು ಚಟಪಟ ಸೌಂಡ್ ಬರುತ್ತೆ. ಆಗ ಅದು ಆಗಿದೆ ಅಂತ ಅಷ್ಟೋ ತನಕ ಹುರ್ಕೊಳ್ರಿ. ಇಲ್ಲೊಂದು ಟಿಪ್ ಹೇಳ್ತೀನಿ, ಸಾಸಿವೆ ಕಾಳನ್ನು ಹಾಕಿ ಹುರಿದ್ರೆ ಶೇಂಗಾ ಬೀಜಕ್ಕೆ ಶೇಂಗಾ ಬೀಜ ಹುರಿದಿದ್ದು ಗೊತ್ತಾಗುತ್ತೆ. ಸಾಸಿವೆ ಕಾಳು ಚಟಪಟ ಅಂದ ಕೂಡಲೇ ಶೇಂಗಾ ಬೀಜ ಸಹ ಅದು ಹುರಿದಿರುತ್ತೆ. ಶೇಂಗಾ ಬೀಜ ಸ್ವಲ್ಪ ಹುರಿದು ಬಂದಮೇಲೆ ಲೋ ಮೀಡಿಯಮ್ ಫ್ಲೇಮ್ ಮಾಡ್ಕೊಂಡು ಹುರ್ಕೊಳ್ಳಿಕ್ಕೆ ಶುರು ಮಾಡಿರಿ. ಆಗ ಬೇಗ ಆಗುತ್ತೆ. ಮೀಡಿಯಮ್ ಫ್ಲೇಮ್ ಮಾಡಿಕೊಂಡು ಹುರಿಬೇಡ್ರಿ. ಮೀಡಿಯಮ್ ಫ್ಲೇಮ್ ಮಾಡ್ಕೊಂಡು ಹುರಿದ್ರೆ ಸ್ವಲ್ಪ ಶೇಂಗಾ ಬೀಜ ಸೀದು ಹೋಗೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ಲೋ ಮೀಡಿಯಮ್ ಫ್ಲೇಮ್ ಮಾಡಿಕೊಂಡೇ ಹುರ್ಕೊಳ್ರಿ. ಈಗ ಶೇಂಗಾ ಬೀಜಕ್ಕೆ 4 ಸಾಸಿವೆ ಕಾಳು ಹಾಕ್ಕೊಳ್ರಿ. ಆಗ ಅದು ಚಟಪಟ ಅಂದ ಕೂಡಲೇ ಫ್ಲೇಮ್ ಬಂದ್ ಮಾಡಿದರೆ ಶೇಂಗಾ ಸರಿಯಾಗಿ ಹುರಿದಿರುತ್ತೆ. ಶೇಂಗಾ ಚಟಪಟ ಆಗ್ತಾಯಿದೆ, ಆದರೆ ಸಾಸಿವೆ ಕಾಳು ಚಟಪಟ ಆಗೋ ತನಕ ಹುರ್ಕೊಳ್ರಿ. ಎಲ್ಲ ಶೇಂಗಾನು ಸಿಡಿತಾ ಇದೆ, ಸಾಸಿವೆ ಕಾಳು ಸಿಡಿತಾ ಇದೆ. ಈಗ ಲೋ ಫ್ಲೇಮ್ ಮಾಡ್ಕೊಳ್ರಿ. ಅರ್ಶಿನ ಪುಡಿ ಹಾಕೋಣ. 1 ಟೀ ಸ್ಪೂನ್ ಅರ್ಶಿನ ಪುಡಿ ಹಾಕ್ಕೊಳ್ರಿ. ಅರ್ಶಿನ ಪುಡಿ ಆ ಬಿಸಿಗೆ ಹುರಿದೋಗುತ್ತೆ. ಈಗ ಆಗಿದೆ, ಸ್ಟವ್ ಆಫ್ ಮಾಡೋಣ. ಇದನ್ನು ತಣ್ಣಗಾಗಲಿಕ್ಕೆ ಬಿಡೋಣ. ಸೊ ಈಗ ನಾವು ಮೀಡಿಯಮ್ ಸೈಜ್ ಅವಲಕ್ಕಿನ ರವೆ ಮಾಡ್ಕೊಳ್ಳೋಣ. ಒಂದು ದೊಡ್ಡ ಮಿಕ್ಸರ್ಗೆ ಅರ್ಧದಷ್ಟು ಅವಲಕ್ಕಿನ ಅದಕ್ಕೆ ಹಾಕ್ಕೊಳ್ರಿ. ಸೊ ಇದನ್ನು ರವೆ ಮಾಡ್ಕೊಂಡು ಬರೋಣ. ಸೊ ಈ ರೀತಿ ಒಂದ್ಸಾರಿ ಆನ್ ಆಫ್ ಆನ್ ಆಫ್ ಮಾಡ್ತಾ ಇದ್ರೆ ಅದು ರವೆ ಆಗುತ್ತೆ. 2ರಿಂದ 3 ಸಾರಿ ಅಷ್ಟೇ ಮಾಡ್ಕೊಳ್ರಿ. 2ರಿಂದ 3 ಸಾರಿ ಆನ್ ಆಫ್ ಆನ್ ಆಫ್ ಮಾಡ್ಕೊಂಡ್ರೆ ನೋಡ್ರಿ ಈ ರೀತಿ ರವೆ ಆಗುತ್ತೆ. ಇನ್ನೂ ಜಾಸ್ತಿ ಮಾಡ್ಕೊಳ್ಬೇಡ್ರಿ, ತುಂಬ ರವೆ ಪೌಡರ್ ಥರ ಆದರೆ ಚೆನ್ನಾಗಾಗೋದಿಲ್ಲ. ನೋಡಿ, ಈ ರೀತಿ ರವೆ ಆಗಬೇಕು. ಸ್ವಲ್ಪ ದೊಡ್ಡ ಪಾತ್ರೆಗೆ ಈ ಅವಲಕ್ಕಿ ರವೆನ ಹಾಕೊಳ್ರಿ. ಅವಲಕ್ಕಿ ಎಲ್ಲ ರವೆ ಆಗಿದೆ. ಈಗ ಇದಕ್ಕೆ ನಾವು ರುಬ್ಬಿದ ಮಸಾಲೆಯನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಹಸಿ ಮೆಣಸಿನ ಮಸಾಲೆ ಹಾಕೊಳ್ಳೋಣ, ಸಕ್ಕರೆ ಪುಡಿ ಹಾಕೊಳ್ಳೋಣ. ಕಸಕಸೆಯಾಗಿ ಪೌಡರ್ ಮಾಡ್ಕೊಂಡಿರುವ ಧನಿಯಾ ಪುಡಿನ ಒಂದು 4 ಟೀ ಸ್ಪೂನ್ ಹಾಕ್ಕೊಳ್ರಿ. ಇಷ್ಟು ಸಾಕು. ಉಳಿದಿದ್ದನ್ನು ಯಾವ್ದಾದ್ರು ಒಂದು ಬಾಟ್ಲಿ ಹಾಕಿಟ್ಕೊಳ್ರಿ, ಯಾವುದಕ್ಕಾದ್ರೂ ಹಾಕಲಿಕ್ಕೆ ಬರುತ್ತೆ. ಲಾಸ್ಟ್ಗೆ ಹುರಿದ ಶೇಂಗಾ ಹಾಕ್ಕೊಳ್ಳೋಣ. ಎಲ್ಲ ಐಟಮ್ಸನ್ನು ಹಾಕಿ ಆಗಿದೆ. ಇದಕ್ಕೆ ನೀರು ಮಾತ್ರ ತಾಗಿಸ್ಬಾರ್ದು. ಎಲ್ಲವುದನ್ನು ಈಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಸ್ಪೂನಿಂದ ಚೆನ್ನಾಗಿ ಮಿಕ್ಸ್ ಆಗೋದಿಲ್ಲ, ಕೈಯಿಂದನೇ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಕೈಯಿಂದ ಮಿಕ್ಸ್ ಮಾಡ್ಕೊಳ್ರಿ. ಎಲ್ಲವೂ ಚೆನ್ನಾಗಿ ಮಿಕ್ಸ್ ಆಗಿದೆ. ನೋಡಿ ಫ್ರೆಂಡ್ಸ್, ಹಳೆ ಕಾಲದ ತಿಂಡಿಗಳೇ ಹಾಗೆ ತುಂಬಾ ಸೂಪರಾಗಿರುತ್ತೆ, ತುಂಬಾ ರುಚಿಯಾಗಿರುತ್ತೆ. ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಇದನ್ನು ಮೊಸರು ಜೊತೆಗೆ ತಿಂದ್ರಂತೂ ಅಷ್ಟು ರುಚಿಯಾಗಿರುತ್ತೆ.
ಸ್ಕೂಲಿಂದ ಬಂದ ಕೂಡಲೇ ಇದನ್ನು ಕೊಟ್ಟರೆ ಅವ್ರಿಗೆ ಹೊಟ್ಟೆ ತುಂಬ ತಿಂಡಿ ಸಹ ಆಗುತ್ತೆ. ನೀವೊಮ್ಮೆ ಇದನ್ನು ಮಾಡಿ ನೋಡಲೇಬೇಕು, ಅಷ್ಟು ರುಚಿಯಾಗಿರುತ್ತೆ. ಮತ್ತು ಮಾಡಿದ ಮೇಲೆ ಕಾಮೆಂಟ್ ಹಾಕೋದನ್ನು ಮರಿಬೇಡಿ. ಇದಕ್ಕೆ ಮೊಸರು ಹಾಕ್ಕೊಂಡು ತಿಂದರೆ ತುಂಬಾ ರುಚಿಯಾಗಿರುತ್ತೆ. ನೋಡಿ, ಈ ರೀತಿ ಮೊಸರು ಹಾಕ್ಕೊಂಡು ಸ್ಪೂನಲ್ಲಿ ಇದನ್ನು ಸ್ವಲ್ಪ ಮೊಸರು ತಾಗಿಸ್ಕೊಂಡು ತಿನ್ನಬೇಕು, ಆಗಲೇ ಅದರ ಟೇಸ್ಟ್. ಕಲಿಸ್ಕೊಳ್ಬಾರ್ದು ಮೊಸರನ್ನು. ನೋಡಿ, ಈ ರೀತಿ ತಿನ್ನಬೇಕು. ನೋಡಿ, ಈ ರೀತಿ ತಿನ್ನಬೇಕು, ತುಂಬಾ ಟೇಸ್ಟಾಗಿರುತ್ತೆ. Wow, super. Friends, please ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ರೆಸಿಪಿಯೊಂದಿಗೆ ಮತ್ತೆ ಬರ್ತೀನಿ. Thank you so much. Bye bye.